ಈಗ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ದೇಶದ ಪ್ರಮುಖ ಕೇಸ್ಗಳ ಪಟ್ಟಿಯಲ್ಲಿ ದರ್ಶನ್ ಕೇಸ್ ಎಷ್ಟನೇ ಕೇಸಪ್ಪ ಅಂತ ಅಂದಾಗ ಈಗ ಎರಡನೇ ಕೇಸು. ಅರೆ ಏನಪ್ಪಾ ಇದು, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಹೋದಾಗ ಪ್ರಮುಖವಾಗಿ ನಾವು ಈ ಎರಡನೇ ಕೇಸ್ ಆಗೋಗ್ಬಿಡ್ತಾ. ಹಾಗಾದ್ರೆ ಒಂದನೇ ಕೇಸ್ನ ಏನು, ಒಂದನೇ ಕೇಸ್ನಲ್ಲಿ ಯಾವ ರೀತಿ ಆಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಎಲ್ಲವೂ ಕೂಡ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ದೇಶದ ದೇಶದ ಸಾಕಷ್ಟು ಕೇಸ್ಗಳಿದಾವ್ರಿ, ದೇಶದಲ್ಲಿ ದೇಶದಲ್ಲಿ ಸಾಕಷ್ಟು ಕೇಸ್ಗಳಿದಾವೆ. ಅದರ ಪ್ರಮುಖ ಕೇಸ್ಗಳ ಪಟ್ಟಿಯಲ್ಲಿ ದರ್ಶನ್ ಕೇಸ್ ಎರಡನೇ ಸ್ಥಾನವನ್ನು ಪಡೆದುಕೊಂಡ್ಬಿಟ್ಟಿದೆ. ಅಬ್ಬಬ್ಬ, ಒಂದು ವರ್ಷದಲ್ಲಿ ಮೇಜರ್ ಕೇಸ್ ಅನಿಸ್ಕೊಂಡಂತ ಪ್ರಕರಣ ಇದು. ನೋಡಿ, ಘಟನೆಯ ತೀವ್ರತೆ ಮೇಲೆ ಅಂಕಿ ಅಂಶಗಳನ್ನ ಬಿಡುಗಡೆ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎರಡನೇ ಸೆಷನ್ ನಲ್ಲಿ ಒಂದಿಷ್ಟು ಕೇಸ್, ಕೋಲ್ಕತ್ತಾ ವೈದ್ಯ ರೇಪ್ ಅಂಡ್ ಮರ್ಡರ್ ಮೊದಲ ಕೇಸ್ ಇದು. ಕೋಲ್ಕತ್ತಾ ವೈದ್ಯ ರೇಪ್ ಅಂಡ್ ಮರ್ಡರ್ ಕೇಸ್ ಸಾಕಷ್ಟು ಸದ್ದನ್ನ ಮಾಡ್ತು, ಇಡೀ ದೇಶಾದ್ಯಂತ ಸದ್ದನ್ನ ಮಾಡ್ತು. ವೈದ್ಯರ ಮೇಲೆ ಈ ರೀತಿಯಾದಂತ ಹಲ್ಲೆಗಳು, ಒಂದಿಷ್ಟು ರೇಪ್ ಆದಂತ ಸಂದರ್ಭದಲ್ಲಿ ಯಾರನ್ನ ನಂಬಿಕ್ರಿ? ವೈದ್ಯ ವೈದ್ಯರನ್ನ ಪ್ರಮುಖವಾಗಿ ವೈದ್ಯ ನಾರಾಯಣ ಹರಿ ಅಂತ ಕರಿತೀವಿ ನಾವು. ಅದಾದ ನಂತರ ದೇಶದಲ್ಲಿ ಭೀಕರ ಘಟನೆಗಳ ಪಟ್ಟಿಯಲ್ಲಿ ದರ್ಶನ್ ಪ್ರಕರಣವೂ ಕೂಡ ದೇಶದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡನೇ ಸ್ಥಾನ, ಅಂಕಿ ಅಂಶಗಳನ್ನ ಬಿಡುಗಡೆ ಆಗಿದೆ. ನೋಡ್ತಾ ಇದ್ದೀವಿ, ಗಮನಿಸ್ತಾ ಹೋದಾಗ ಜೂನ್ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವಾಗಿನಿಂದ ಈಗಲೂ ಕೂಡ ಒಂದಿಷ್ಟು ಆರಂಭದಲ್ಲಿ ಒಂಥರ ಸಿನಿಮಾ ರೀತಿಯಾದಂತ ಒಂದಿಷ್ಟು ಬೆಳವಣಿಗೆ, ಆ ಕಿಡ್ನಾಪ್ ವಿಚಾರ ಆಗಿರ್ಬೋದು, ಅದಾದ ನಂತರ ಪಟ್ಟಣಗೆರೆ ಶೆಡ್ ಆಗಿರ್ಬೋದು, ಅಲ್ಲಿ ಒಂದಿಷ್ಟು ಹಲ್ಲೆಗಳ ಒಂದಿಷ್ಟು ಫೋಟೋಗಳಾಗಿರ್ಬೋದು, ಅವರ ಒಂದಿಷ್ಟು ಮೀಟಿಂಗ್ಗಳಾಗಿರ್ಬೋದು, ಈ ಹದಿನೇಳು ಜನರ ಒಂದಿಷ್ಟು ಹಿಸ್ಟರಿ ಆದಂತ ಸಂದರ್ಭದಲ್ಲಿ ಒಬ್ಬೊಬ್ಬರ ಒಂದೊಂದು ರೀತಿಯಾದಂಥ ಹಿಸ್ಟರಿ ನೋಡಿ. ಇದರಲ್ಲಿ ಪ್ರಮುಖವಾಗಿ ಎ ಒನ್ ಆರೋಪಿಯಾಗಿ ಪವಿತ್ರ ಗೌಡ, ಎ ಟು ಆಗಿ ಒಂದ್ ಕಡೆ ದರ್ಶನು, ಪುನಃ ಎ ತ್ರೀ ಆಗಿ ಪವನು, ಈ ರೀತಿಯಾಗಿ ಅಕ್ಯೂಸ್ಗಳು ಇದ್ದಾರೆ. ಈಗ ಈ ಕೇಸ್ ಅಂತ ಬಂದಾಗ ಹೌದ್ರಿ, ಈ ಕೇಸು ಹಿಂಗಿರುತ್ತೆ, ಈ ಕೇಸ್ ನಮ್ಮ ದೇಶದಲ್ಲಿ ಯಾವ್ರಿದ್ದು ಫಸ್ಟ್ ಕೇಸ್ ಯಾವ್ದ್ರಿ, ಹಾಗಾದ್ರೆ ಸೆಕೆಂಡ್ ಕೇಸ್ ಯಾವ್ದಿದೆ? ಯಾಕಂದ್ರೆ ನಾವು ಒಂದಿಷ್ಟು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವ ರೀತಿಯಾದಂತ ಟ್ರೆಂಡ್ ಇರುತ್ತೆ ಅಂತಂದ್ರೆ ಭಾರತದ the best song up ಯಾವುದು ಅಂತಂದಾಗ ಈ ರೀತಿ ಸಾಂಗ್ಗಳಿರುತ್ತೆ. ಈ ರೀತಿಯಾಗಿ ಈಗ ಈ ಕೇಸ್ ಅಂತ ಬಂದಾಗ ದರ್ಶನ್ ಅಂತಂದಾಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೇಶದ ಪ್ರಮುಖ ಕೇಸ್ಗಳ ಪಟ್ಟಿಯಲ್ಲಿ ದರ್ಶನ್ ಕೇಸ್ ಏನಿದೆ ಅಲ್ಲ ಅದು ಎರಡನೇ ಸ್ಥಾನವನ್ನ ಪಡೆದುಕೊಂಡ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಸಂಚಲನವನ್ನ ಮೂಡಿಸಿತ್ತು. ಅಷ್ಟರ ಮಟ್ಟಿಗೆ ಅಂತಂದ್ರೆ ಎಲ್ಲರೂ ಕೂಡ ಗಮನ ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ದರ್ಶನ್ ಈ ರೀತಿಯಾದಂತಹ ಘಟನೆ ಮಾಡಿದಾರಾ ಅಥವಾ ಇಲ್ವಾ, ಒಂದಿಷ್ಟು ವಿಚಾರಣೆಯೂ ಕೂಡ ನಡೀತಾ ಇದೆ ಏನ ಅನ್ನುವಂಥ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆಯೂ ಕೂಡ ಒಂದಿಷ್ಟು ಗ್ರಾಸ ಆಗಿತ್ತು. ಮೊದ ಮೊದಲನಿಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ನಿಜವಾಗ್ಲೂ ದರ್ಶನ ಇದಕ್ಕೆ ಕೈ ಹಾಕುವಂತ ಕೆಲಸವನ್ನ ಮಾಡಿದಾರಾ ಅಥವಾ ಇಲ್ವಾ ಅನ್ನುವಂಥದ್ದು ಈಗಲೂ ಕೂಡ ವಿಚಾರಣೆ ನಡೀತಾ ಇದೆ. ಆದರೆ ಈಗ ಸ್ಥಾನಗಳು ಬಂದಂತ ಸಂದರ್ಭದಲ್ಲಿ ವಿಕಿಪೀಡಿಯಾನೇ ಒಂದ್ ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗೂಗಲ್ನಲ್ಲಿ ವಿಕಿಪೀಡಿಯಾನೇ ಒಂದು ರೆಡಿ ಆಗುತ್ತೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸದ್ದನ್ನ ಮಾಡಿರಬಹುದು ಈ ಕೇಸು, ಎಷ್ಟರ ಮಟ್ಟಿಗೆ ಸಂಚಲನವನ್ನ ಮೂಡಿಸಿರ್ಬೋದು. ಕೇವಲ ರಾಜ್ಯ ಅಲ್ಲ ರೀ, ಇಡೀ ದೇಶಾದ್ಯಂತ ಸಂಚಲನವನ್ನ ಮೂಡಿಸಿತು. ಇದಾದ ನಂತರ ಒಂದು ಪ್ರಕರಣ ಏನಪ್ಪಾ ಅಂತಂದ್ರೆ ಕೋಲ್ಕತ್ತಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರ ಮೇಲೆ ಒಂದಿಷ್ಟು ರೇಪ್ ಅಂಡ್ ಮರ್ಡರ್ ಆಗುತ್ತಲ್ಲ, ಆ ಕೇಸು ಕೂಡ ಅಷ್ಟೇ.
ವೈದ್ಯರನ್ನ ಯಾವ ರೀತಿಯಾಗಿ ಇವರು ಬಳಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಆ ವೈದ್ಯ ಮೇಲೆ ಯಾವ ರೀತಿಯಾಗಿ ಅತ್ಯಾಚಾರ ಆಯಿತು ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಇಡೀ ಕರ್ನಾಟಕದಾದ್ಯಂತ, ಇಡೀ ದೇಶಾದ್ಯಂತ ಒಂದಿಷ್ಟು ಪ್ರತಿಭಟನೆ ಮುಂದಾದ್ರು. ಅದೆಷ್ಟೋ ವಿದ್ಯಾರ್ಥಿಗಳು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಅದೆಲ್ಲದಕ್ಕೂ ಕೂಡ ಒಂದಿಷ್ಟು ನ್ಯಾಯ ದೊರಕಿಸುವಂತ ಕೆಲಸವನ್ನ ನ್ಯಾಯಾಲಯ ಮಾಡುತ್ತೆ ಅನ್ನುವಂಥ ಒಂದಿಷ್ಟು ಭರವಸೆ ಆಗ್ತಾ ಇದೆ. ಸೊ ಹಾಗಾಗಿ ದೇಶದ ಪ್ರಮುಖ ಕೇಸ್ಗಳ ಪಟ್ಟಿಯಲ್ಲಿ ದರ್ಶನ್ ಕೇಸ್ ಇದೆಯಲ್ಲ, ಎರಡನೇ ಪಟ್ಟಿಯನ್ನ ಪಡೆದುಕೊಂಡಿರುವಂಥದ್ದು, ಎರಡನೇ ಸ್ಥಾನವನ್ನ ಪಡೆದುಕೊಂಡಿರುವಂಥದ್ದು. ಮೊದಲನೇ ಕೇಸ್ ಅಂತ ಬಂದಾಗ ಕೋಲ್ಕತ್ತಾ ವೈದ್ಯ ಕೇಸ್. ಈ ರೀತಿಯಾದಂತಹ ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು ಸಾಕಷ್ಟು ಸದ್ದನ್ನ ಮಾಡುವಂತ ಕೆಲಸ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ TV.